ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರ್ನಾಟಕದ ಜನತೆಗೆ Chetak T ವಿಗೆ ಸ್ವಾಗತ. ಚಿಕ್ಕೋಡಿ ಸುದ್ದಿ. ಚಿಕ್ಕ
ನಮಗೆ ನಮ್ಮ ಹೆಂಗ್ರಿ ಅವೆಲ್ಲ ಟೋಟಲ್ ನುಕ್ಸಾನ್ಗಳು ಲೆಕ್ಕ ಮಾಡಿದ್ರು ಕೊಡೋರು.
ಹೋಗಿದ್ದು ಪತ್ರೆ ರೀ, ಒಂದು ಉಳಿಲಾಗಿದ್ದು ರೀ.
ಹಾಂ ರೀ.
ಮತ್ತ್ ಫೋಟೋ ತಕೊಂಡ್ ಹೋಗಿದಾರ ಖರೆ ಅನ್ನ ಅದನ್ನ ಮಾಡ್ಯ ಯಾರು ಹಚ್ಚೇ ಕೊಡ್ಲಿಲ್ಲ.
ಮಾಡಿಲ್ಲ ಮಾಡಿಲ್ಲ ವಾರ ವಾರ ಮಾಡಿಲ್ಲ.
ಸಂತ ಮತ್ತ್ ಬಡ್ಡಿಲೆ ರೊಕ್ಕ ಇದ್ರು ಲೋನ್ ತಕೊಂಡ್ ಕೇಸಿಂದ ಅದು ಹುಡುಗಿ ಮಾಡಿದ್ರಿ.
ಹ್ಞೂ ಹ್ಞೂ
ಸಂಘದನ್ ರೊಕ್ಕ ತೆಗಿಸಿ.
ಇದೇ ಪರಿಸ್ಥಿತಿಯಲ್ಲಿ ಮತ್ತೊಂದು ಕುಟುಂಬ ಶೀಲಾ ಬಾಬಾ ಸಾಬ್ ತೋಂಡೇಕರ್ ಇವರ ಮನೆ ಸಂಪೂರ್ಣವಾಗಿ ಬಿದ್ದು ಅಡುಗೆ ಮಾಡಲು ಸಾಮಗ್ರಿ ಮೂಲಗಳು ಸಹ ಕೂಡ ಇಲ್ಲದೆ ಬೀದಿ ಪಾಲಾಗಿದ್ದಾರೆ. ಇನ್ನು ಹಲವು ಆಡು ಸಾಕಾಣಿಕೆಯ ಮನೆ ಕೂಡ ಸಂಪೂರ್ಣವಾಗಿ ನಷ್ಟವಾಗಿತ್ತು. ಇದನ್ನು ಬೇಗ ಗ್ರಾಮಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸಂಪರ್ಕಿಸಿ ಹಾನಿಯಾಗಿದ್ದನ್ನು ಪರಿಶೀಲಿಸಬೇಕು ಹಾಗೂ ಈ ಬಿರುಗಾಳಿ ಮಳೆಗೆ ಒಳಗಾದ ಕುಟುಂಬಸ್ಥರಿಗೆ ಪರಿಹಾರ ದೊರಕಿಸಿಕೊಡಬೇಕು ಎಂದು ಗ್ರಾಮಸ್ಥರ ಬೇಡಿಕೆ. ಮಾಧ್ಯಮದವರು ಈ ಪರಿಸ್ಥಿತಿಗೆ ಸಿಲುಕಿದವರನ್ನು ಪರಿಶೀಲಿಸಿ ವರದಿ ಮಾಡುವ ಸಂದರ್ಭದಲ್ಲಿ ಕಾಡ್ಪುರ್ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ವಿನೋದ್ ಕಸ್ತೆ. ನಿತ್ಯ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chetak T V.
ಇದು ಗಾಳಿ ಮಳೆ ಇದ್ದಿತ್ತು ರೀ.
ಹ್ಞೂ
ಫಸ್ಟ್ ಗಾಳಿ ಸ್ಟಾರ್ಟ್ ಆಯಿತು, ಆಮೇಲೆ ಮಳೆ ಇದನ್ನಾಯಿತು. ಗಾಳಿ ಸಿಕ್ಕಾಪಟ್ಟೆ ಗಾಳಿ, ನಾವು ಹಿಂದೆ ಯಾವಾಗ ನೋಡ್ದಂಗೆ ಅಷ್ಟು ಆ ರೀತಿ ಗಾಳಿ ಬಿತ್ತು. ಆಯ್ತು, ಇದು ಕೆಲವೊಂದು ಊರಾಗ ಏನಾಗೈತಿ, ಮನೆ ಪತ್ರೆ ಪತ್ರಾಸ ಹಂಚುಗಳ ಹಾರಿ ಹೋಗಿದವು ಅಂತ ಒಂದೊಂದು ಮನೆಗಳು ಭಾಳ ನಾಶ ಆಗೈತಿ. ಈ ಮನೆ ಏನಾಗೈತಿ, ಇದು ವಿಸಿಟ್ ಮಾಡಿದ್ರೆ ನೀವು ಇದು ಭಾಳಷ್ಟು ಲುಸ್ಕಾನ್ ಆಗೈತಿ.
ಹ್ಞೂ
ಎಲ್ಲ ಗಾಡಿ ನುಗ್ಗಿದ್ದು ಮನೆ ಸಂಪೂರ್ಣ ಎಂಬತ್ತೊಂಬತ್ತು ಪರ್ಸೆಂಟ್ ಮನೆ ಲುಸ್ಕಾನ್ ಆಗೈತಿ.
ಯಾವ ಗ್ರಾಮ ಪಂಚಾಯತ್ ರೀ ಊರು ಯಾವ್ದು?
ಇದು ಚಿಕ್ಕೋಡಿ ತಾಲೂಕು ಕಾಡಾಪುರ ಗ್ರಾಮ ಪಂಚಾಯತಿ ರೀ.
ಹ್ಞೂ
ಸಂಪೂರ್ಣ ಇದೆಲ್ಲ ನಾಶ ಆಗೈತಿ. ಕೆಲವೊಂದು ಪಾಲಿ ಹೌಸ್ ಹಾರಿ ಹೋಗೈತಿ.
ಹ್ಞೂ
ಇಲ್ಲಿ ಗೊತ್ತಾ ನೀವು ನೋಡ್ರಿ, ಅಲ್ಲಿಂದ ನಮ್ಮ ಅಲ್ಲಿ ಬೆಲ್ಲಿನ ಮನೆ ಗಾ ಗಾನ ಗಾನ ಅಂತಾರೆ ಬೆಲ್ಲಿನ.
ಹ್ಞೂ ಹ್ಞೂ.